ವಿರುದ್ಧದ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣಗೊಂಡಿದ್ದು, ಬುಧವಾರ ಬೆಳಗಿನ ಜಾವ ಶತ್ರು ರಾಷ್ಟ್ರಕ್ಕೆ ನುಗ್ಗಿ ಉಗ್ರಗಾಮಿಗಳನ್ನ ಹಾಗೂ ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಲಾಗಿದೆ ಎಂದರು. ಈ ವೇಳೆ ಮಾತನಾಡಿದ ಅವರು, ಭಾರತೀಯರು ಎಂದಿಗೂ ಶಾಂತಿ ಪ್ರಿಯರಾಗಿದ್ದು, ನಾವು ಯಾರ ಮೇಲೆ ಯುದ್ಧಕ್ಕೆ ಮುಂದಾಗುವುದಿಲ್ಲ. ಬದಲಾಗಿ ಶತ್ರು ರಾಷ್ಟ್ರಗಳು ಸುಖ ಸುಮ್ಮನೆ ಕಾಲು ಕೆರೆದು ಯುದ್ಧಕ್ಕೆ ನಿಲ್ಲುವವರಿಗೆ ತಕ್ಕ ಪಾಠ ನೀಡಲು ದೇಶದ ಆಂತರಿಕ ಭದ್ರತೆಯ ವಿಷಯ ಬಂದಾಗ ಸೈನಿಕರಿಗೆ ಸಂಪೂರ್ಣ ಅಧಿಕಾರವನ್ನ ನೀಡಿದ್ದು, ದೇಶದ ಬಗ್ಗೆ ಏನೇ ವಿಚಾರಗಳು ಬಂದರೂ ಜಗತ್ತೇ ನಮ್ಮ ದೇಶದ ಪರ ನಿಲ್ಲಲು ಹಲವು ದೇಶಗಳು ಬೆಂಬಲವನ್ನ ನೀಡಿದ್ದಾರೆ. ಕಳೆದ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಪಹಲ್ಗಾಮ್ನಲ್ಲಿ ಘಟನೆಯ ಹಿಂದೆ ಪಾಕಿಸ್ತಾನದ ಪ್ರಚೋದಿತ ಉಗ್ರಗಾಮಿಗಳು ಇಪ್ಪತ್ತೆಂಟು ಮಂದಿ ಅಮಾಯಕ ಭಾರತೀಯರನ್ನ ಕೊಂದು ಭಾರತೀಯ ಮಹಿಳೆಯರ ಸಿಂಧೂರವನ್ನ ಅಳಿಸಿರುವ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೈಗೊಂಡಿರುವ ದಿಟ್ಟ ನಿರ್ಧಾರಕ್ಕೆ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೈಜೋಡಿಸಿದ್ದಾರೆ ಎಂದರು.
ನಾವು ಪ್ರತಿಭಟನೆ ಮಾಡೋದು ಸರಿಯಲ್ಲ, ವಾಪಸ್ ತಗೊಳ್ತಾ ಇದೀವಿ, ರಾಯಚೂರಿಗೆ ಮುಂದೂಡಿಕೆ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಸೊ ತಾವು ಕೂಡ ಜನಾಕ್ರೋಶ ಮಾಡ್ತಾ ಇದ್ದೀರಾ?
ನಾನಿವತ್ತು ಬೆಳಗ್ಗೆನೂ ಕೂಡ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೇಳಿದ್ದೇನೆ, ಇಂದಿನಿಂದ ನಾಲ್ಕು ದಿನಗಳ ಕಾಲ ಕೊನೆ ಹಂತದ ಜನಾಕ್ರೋಶ ಯಾತ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಏನಿತ್ತು ಇವತ್ತಿಗೆ ತಾತ್ಕಾಲಿಕವಾಗಿ ನಾವು ನಿಲ್ಲಿಸಿದ್ದೇವೆ. ಕೋಲಾರ ಈಗಾಗಲೇ ಘೋಷಣೆ ಆಗಿದ್ರ ಆಗಿರುವ ಕಾರಣದಿಂದ ಬೆಳಗ್ಗೆ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲೂ ಕೂಡ ನಾವು ಯಾರನ್ನೂ ಕೂಡ ಟೀಕೆ ಮಾಡೋದಕ್ಕೆ ಹೋಗಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಟೀಕೆ ಮಾಡೋದಕ್ಕೆ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ದೇಶದ ಪ್ರತಿಯೊಬ್ಬರು ಸಹ ನಾವು ಒಟ್ಟಾಗಿ ಒಂದಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿ ನಾವು ಒಟ್ಟಾಗಿರ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ನಮಗಿದೆ. ಭಾರತದ ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯ ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲವೂ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿರ್ಬೇಕಾಗ್ತದೆ. ನಾವು ಕೂಡ ನಮ್ಮ ಈ ಜನಾಕ್ರೋಶ ಯಾತ್ರೆನ ಇವತ್ತಿಗೆ ತಾತ್ಕಾಲಿಕವಾಗಿ ಇವತ್ತಿಗೆ ನಾವು ನಿಲ್ಲಿಸಿದ್ದೇವೆ. Thank you.
sir, ಈಗ ಯುದ್ಧ ಬೇಡ ಅಂತಿದ್ದವರು ಯುದ್ಧದ ಬಗ್ಗೆ ಆ, ಸ್ವಲ್ಪ ಏನು ಯುದ್ಧದ ಬಗ್ಗೆ ಮಾತಾಡ್ತೀವಿ.
ಏನಂದ್ರೆ?
ಯುದ್ಧ ಬೇಡ ಅಂತಿದ್ದವರು.
ಈ ವೇಳೆ ಶಿಡ್ಲಘಟ್ಟ ತಾಲೂಕಿನ ಸಮಾಜ ಸೇವಕ ಸೀಕಲ್ ರಾಮಚಂದ್ರ ಗೌಡ ಮಾತನಾಡಿ, ಕೋಲಾರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜನಾಕ್ರೋಶ ಸಭೆಯನ್ನ ಯಾವುದೇ ರಾಜಕೀಯ ದುರುದ್ದೇಶಕ್ಕೆ ಬಳಸಿಕೊಳ್ಳದೆ ದೇಶದ ಎಲ್ಲಾ ರಾಜಕೀಯ ಪಕ್ಷಗಳು ಮೋದಿ ಹಾಗೂ ದೇಶದ ಪರ ನಿಂತಿದ್ದು, ದೇಶಕ್ಕೆ ತೊಂದರೆಯಾದಾಗ ಎಲ್ಲರೂ ಒಗ್ಗೂಡಿ ದೇಶದ ಭದ್ರತೆಗೆ ನೆರವಾಗಬೇಕಾಗುತ್ತದೆ. ರಾಜಕೀಯವನ್ನ ಬದಿಗೊತ್ತಿ ಎಲ್ಲರೂ ಒಗ್ಗೂಡಬೇಕೆಂದು ಜಗತ್ತಿನಾದ್ಯಂತ ಪ್ರತಿಯೊಂದು ದೇಶವೂ ಮೋದಿಯವರ ಕಾರ್ಯವೈಖರಿಯನ್ನ ಶ್ಲಾಘಿಸುವಂತಹ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆಂದರು. ಈ
ಟೂರಿಸಂ ದೊಡ್ಡ ಮಟ್ಟಕ್ಕೆ ಬೆಳೆದು ಅಲ್ಲಿರ್ತಕ್ಕಂಥ ಸಾಕಷ್ಟು ಮುಸಲ್ಮಾನ್ ಬಾಂಧವರೇ ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ತಂದಿರ್ತಕ್ಕಂಥ ನಾಯಕತ್ವದಲ್ಲಿ, ನಮ್ಮ ಮೋದಿಯವರ ಒಂದು ಅಮಿತ್ ಶಾ ಅವರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಶಾಂತಿಯಲ್ಲಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ಏನು ಈ ಉಗ್ರಗಾಮಿಗಳ ಮನಸ್ಥಿತಿ ಹಿಂದೂನ ಮುಸ್ಲಿಮ ಅಂತ ನೋಡಿ ಕೇಳಿ ಹೊಡೆದಿರ್ತಕ್ಕಂಥದ್ದು, ರಕ್ತಪಾತ ಮಾಡಿರ್ತಕ್ಕಂಥದ್ದು ದೊಡ್ಡ ದುರಂತ. ಈ ದುರಂತದಲ್ಲಿ ಅವ್ರು ಹೇಳ್ತಾರೆ, ಸಾಕಷ್ಟು ಅಲ್ಲಿ ಹೆಣ್ಮಕ್ಳು ಗಂಡನ್ನ ಹೊಡೆದಾಗ ಅವ್ರ ಮಕ್ಕಳು ಬಂದು ಹೇಳ್ತಾರೆ, ನೀವು ಈಗ ನಮ್ಮನ್ನು ನಮ್ಮ ಗಂಡನ್ನ ಸಾಯಿಸಿದಿರಾ, ನಮ್ಮನ್ನು ಸಾಯಿಸಿ ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಭಾಷೆ ಯಾಕೆ ಮೋದಿ ಬೋಲೋ, ಜಾಕೆ ಮೋದಿ ಕೋ ಬೋಲು ಅಂತ ಹೇಳಿರ್ತಕ್ಕಂಥ ಅವ್ರಿಗೆ ಇವತ್ತು ಮೋದಿಜಿಯವರು ಸುಮ್ಮನೆ ತಡ ಆಯ್ತು, ಆಗ್ಲಿ ಟೈಮ್ ತಗೊಂಡ್ರು, ತಡ ಮಾಡಿ ಅವರು ಹೊಡೆದಿದ್ದಾರೆ ಅಂದ್ರೆ ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಅವರು ಬುಡಕ್ಕೆ ಹೊಡೆದಿರ್ತಕ್ಕಂಥದ್ದು ನೂರು ಜನನ ಉಡಾಕಿ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್, ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಇದಿಷ್ಟು.